ಪ್ರಿಯ ವೀಕ್ಷಕರೇ, ಇವತ್ತಿನ ಶಾಕಿಂಗ್ ಸುದ್ದಿಯೊಂದಿಗೆ ನಾನು ನಿಮ್ಮೊಂದಿಗೆ. ಬನ್ನಿ, ನಮ್ಮ CM news YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೈದ್ಯೋ ನಾರಾಯಣೋ ಹರಿ. ಕಣ್ಣಿಗೆ ಕಾಣುವ ದೇವರು ಎಂದರೆ ತಂದೆ ತಾಯಿ ಗುರುಗಳು ಬಿಟ್ರೆ ವೈದ್ಯನು. ವೈದ್ಯನೇ ನಾರಾಯಣನ ಸ್ವರೂಪ, ಅವನೇ ದೇವರು ಎಂದು ನಂಬಿದ್ದೇವೆ. ಆದರೆ ಇಲ್ಲಿ ವೈದ್ಯೋ ನಾರಾಯಣೋ ಹರಿ ಎಂಬ ಮಾತಿಗೆ ತದ್ವಿರುದ್ಧವಾಗಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಬುಕ್ಕಂಬೂದಿ ಗ್ರಾಮದಲ್ಲಿ ಇರುವ ವೈದ್ಯ ಎಂಬ ಈ ಆಸ್ಪತ್ರೆಯ ಡಾಕ್ಟರ್ ವರುಣ್ ಇವರು ಕೆಂಚಾಪುರದ ಸುಮಾರು 8 ವರ್ಷದ ಮಗು ಸೋನೇಶ್ ಈ ಮಗುವಿನ ಸಾವಿಗೆ ಕಾರಣರಾಗಿದ್ದಾರೆ ಎಂದು ಕೆಂಚಾಪುರದ ಜನತೆ ಆರೋಪಿಸಿದೆ. ಕೇವಲ ಚಳಿ ಜ್ವರ ಎಂದು ಹುಷಾರಿಲ್ಲದೆ ಇದ್ದುದರಿಂದ ಡಾಕ್ಟರ್ ವರುಣ್ ರವರ ವೈದ್ಯ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬಂದಾಗ ಇವರು ನೀಡಿದ ಚುಚ್ಚುಮದ್ದು ಅಂದರೆ ಇಂಜೆಕ್ಷನ್ ಈ ಮಗುವಿನ ಸಾವಿಗೆ ಕಾರಣವಾಗಿದೆ. ಡಾಕ್ಟರ್ ವರುಣ್ BMS ವೈದ್ಯರಾಗಿದ್ದರು. ಇವರು ಚಿಕ್ಕ ಮಕ್ಕಳಿಗೆ ಇಂಜೆಕ್ಷನ್ ಕೊಡುವ ಹಾಗೆ ಇರುವುದಿಲ್ಲ. ಇದರ ಅರಿವು ಇವರಿಗೆ ಇಲ್ಲದೆ ಆ ಮಗುವಿಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ನೋಡಿ, ಈ ಇಂಜೆಕ್ಷನ್ ಕೊಟ್ಟಿದ್ದರ ರಿಯಾಕ್ಷನ್ ಹೇಗೆ ಆಗಿದೆ ಎಂದು ನೀವೇ ನೋಡಿ. ಯಾರೂ ಊಹಿಸದ ರೀತಿಯಲ್ಲಿ ರಿಯಾಕ್ಷನ್ ಆಗಿದೆ. ಇದಕ್ಕೆ ಕಾರಣ ಹೈ ಡೋಸೇಜ್ ಇಂಜೆಕ್ಷನ್ ಪರಿಣಾಮವೇ ಆಗಿದೆ ಎಂದು ಮಗುವಿನ ಪೋಷಕರು ಆರೋಪವನ್ನು ಮಾಡಿದ್ದಾರೆ. ಇಂಜೆಕ್ಷನ್ ಪಡೆದರೂ ಕೂಡ ಮಗು ಆರೋಗ್ಯದಲ್ಲಿ ಸುಧಾರಣೆ ಕಾಣದೇ ಇದ್ದುದರಿಂದ ಮತ್ತೆ ಅದೇ ಹಾಸ್ಪಿಟ್ಲಿಗೆ ಮಗುವನ್ನ ಚಿಕಿತ್ಸೆಗೆಂದು ಕರೆದುಕೊಂಡು ಹೋದಾಗ ಈ ವರುಣ್ ವೈದ್ಯರೇ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಖಾಸಗಿ ಆಸ್ಪತ್ರೆಗೆ ಕಳುಹಿಸಿದರು. ಆದರೂ ಕೂಡ ಚಿಕಿತ್ಸೆ ಪರಿಣಾಮಕಾರಿಯಾಗಿ ಯಶಸ್ವಿಯಾಗದೇ ಇದ್ದಿದ್ದರಿಂದ ಮಗು ಶುಕ್ರವಾರ ಬೆಳಿಗ್ಗೆ ಮರಣವನ್ನು ಹೊಂದಿತು.
ಸದಾಶಿವ ಚರ ಸದಾಶಿವಗೆ ಡಾಕ್ಟ್ರ್ ಚರ ಆಯ್ತು ನಾಗಕ್ಕೆ ಶಿವದ ಅವನಿಗೆ ಆಗ್ತಿದ್ದಿಲ್ಲ.
ಕೆಂಚಾಪುರ ಗ್ರಾಮಸ್ಥರು, ತರೀಕೆರೆ ತಾಲೂಕು, ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಕೆಂಚಾಪುರ ಅನ್ನೋ ಕುಗ್ರಾಮ. ಇಲ್ಲಿ ಬುಕ್ಕಾಂಬುದಿ ಅನ್ನೋ ಒಂದು ಸಿಟಿ ಹತ್ತಿರ ಇದೆ ಸರ್ ನಮ್ಮಲ್ಲಿ. ಆ ಸಿಟಿಲಿ ವಿ ವೈದ್ಯ ಅಂತ ಒಂದು ಕ್ಲಿನಿಕ್ ಓಪನ್ ಮಾಡ್ಕೊಂಡಿದ್ದಾರೆ. ಅಲ್ಲೇನಾಯಿತು, ಶಶಿಕುಮಾರ್ ನಾಯ್ಕ್ ಅನ್ನೋರ ಮಗ ಸೋನೇಶ್ ಅಂತೇಳಿ ಅವನು ಭಾಳ ಸುಸ್ತಾಗಿದ್ದ, ಚಳಿ ಜ್ವರ ಬಂದು. ಹಾಗಾಗಿ ಮಂಗಳವಾರ ಅವನಿಗೆ ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಹೋದರು. ಕರ್ಕೊಂಡು ಹೋದಾಗ ಮಂಗಳವಾರ ಟ್ರೀಟ್ಮೆಂಟ್ ಮಾಡಿದ್ದಾರೆ ಸರ್. ಅದು ಯಾವ ಟ್ರೀಟ್ಮೆಂಟು ಏನು ಅಂತ ಗೊತ್ತಿಲ್ಲ, ಒಟ್ಟು ಚಳಿ ಜ್ವರ ಬಂದಿದೆ ಅಂದಿದ್ದಕ್ಕೆ ಅವ್ರು ಟ್ರೀಟ್ಮೆಂಟ್ ಮಾಡಿ ಇಂಜೆಕ್ಷನ್ ಮಾಡಿ ಮೆಡಿಷನ್ನು ಕೊಟ್ಟು ಕಳಿಸ್ಯಾರ ಸರ್. ಅವತ್ತು ಮಂಗಳವಾರ ಬಂದಾಗ, ಮಂಗಳವಾರ ಬಂದಿಂದಿಂದ ಮತ್ತೆ ಜಾಸ್ತಿ ಆಗಿದೆ ಸರ್. ಅವನಿಗೆ ಜಾಸ್ತಿಯಾಗಿ ಈ ಭಾಗದಲ್ಲಿ ಇಂಜೆಕ್ಷನ್ ಕೊಟ್ಟ ಜಾಗದಲ್ಲಿ ನಂಜಾಗ್ಬಿಟ್ಟಿದೆ. ನಂಜಾಗ್ಬಿಟ್ಟು ಬಾವು ಬಂದು ಅಲ್ಲಿ ಬೊಬ್ಬೆ ಥರ ಬಂದಿದೆ ಸರ್. ತಕ್ಷಣ ಏನು ಮಾಡಿದ್ರು, ಮಂಗಳವಾರ ಹಿಂಗಾಯಿತು ಅಂತ ಮಂಗಳವಾರ ಇದ್ದು ಮತ್ತೆ ಬುಧವಾರ ಕರ್ಕೊಂಡು ಹೋಗಿದ್ದಾರೆ ಸರ್. ಬುಧವಾರ ಕರ್ಕೊಂಡು ಹೋದಾಗ ಬುಧವಾರ ದಿನನೂ ಅದೇ ರೀತಿ ಏನಾಗಲ್ಲಪ್ಪ ಇಂಜೆಕ್ಷನ್ ಕೊಡ್ತೀನಿ ನೋಡೋಣ ಇವತ್ತೊಂದಿನ ಅಂತೇಳಿ ಮತ್ತೆ ಅದೇ ರೀತಿ ಮಾಡಿದ್ದಾರೆ ಸರ್. ಅದು ಏನಾಯಿತು, ಬರ್ತಾ ಬರ್ತಾ ಜಾಸ್ತಿ ಆಗಿಬಿಟ್ಟಿದೆ ಅವನಿಗೆ. ಸುಮಾರು ಅವನಿಗೆ 8ರಿಂದ 9 ವರ್ಷ ಆಗಿದೆ ಸರ್ ಮಗುಗೆ. ಹೆವಿ ಡೋಸ್ ಕೊಟ್ಟರು ಅಂತ ಗೊತ್ತಿಲ್ಲ, ಮಾತ್ರೆ ಅಂತ ಗೊತ್ತಿಲ್ಲ, ಆದರೆ ನಂಜಾಗ್ಬಿಟ್ಟು ಆ ಭಾಗದಲ್ಲಿ ತುಂಬ ನೋವು ನರಳಾಟ ಜಾಸ್ತಿ ಆಗಿದೆ. ಮನೆಗೆ ಬಂದಿದೆ ಮಗು. ಮನೆಗೆ ಬಂದರೂ ತಾನೇ ಅದು ಸರಿಯಾಗುತ್ತೆ ಹೋಗಪ್ಪ ಅಂತ ಸಿರಪ್ ಕೊಟ್ಟು ಕಳಿಸ್ಯಾರೆ. ಆದರೂ ಅದು ಕಡಿಮೆ ಆಗಿಲ್ಲ ಸರ್. ಕಡಿಮೆ ಆಗದೆ ಇರೋ ಕಾರಣ ಮತ್ತೇನು ಮಾಡಿದ್ದಾರೆ ಇವರು, ಗುರುವಾರನೂ ಯಥಾ ಪ್ರಕಾರ ಅವ್ರ ಹತ್ರನೇ ತಗೊಂಡೋಗಿದ್ದಾರೆ ಸರ್. ನೀವು ಮಾಡಿದ್ದೆ ಈ ರೀತಿ ಆಗಿದೆ ನೋಡ್ರಿ ಏನಾಗಿದೆ ಅಂತ. ಅವ್ರೇನು ಮಾಡಿದ್ರು ಸರ್, ಇಲ್ಲ ಆಗೋದಿಲ್ಲಪ್ಪ ನಾನು ಡಾಕ್ಟ್ರಿಗೆ ಸಜೆಷನ್ ಮಾಡ್ತೀನಿ ಅಂತೇಳಿ ಏನು ಮಾಡಿದ್ದಾರೆ, ವರುಣ ಅನ್ನೋದು ಸರ್ ಅವರು ಡಾಕ್ಟ್ರು. ತಕ್ಷಣ ಏನು ಮಾಡಿದ್ದಾರೆ, ನಾನು ಸಜೆಸ್ಟ್ ಮಾಡ್ತೀನಿ ಹೋಗಪ್ಪ ತರೀಕೆರೆಗೆ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಕಳಿಸಿದ್ದಾರೆ ಸರ್. ಆ ಡಾಕ್ಟ್ರ್ ಹತ್ರ ಕಳಿಸಿದ್ರೆ ಅಲ್ಲಿ ಡಾಕ್ಟ್ರು ನೋಡಿಬಿಟ್ಟು ಯಾವುದೇ ನಮ್ಮ ಕೈಲಿ ಆಗೋದಿಲ್ಲಪ್ಪ ಇದು ಆಗದೆ ಇರೋ ಕೇಸು ಅಂತೇಳಿ ತಕ್ಷಣ ಅವ್ರೇನು ಮಾಡಿದ್ದಾರೆ ಸರ್, ಬೇರೆ ಕಡೆ ಎಲ್ಲಾದರೂ ತಗೊಂಡೋಗಿ ಅಂತ ಹೇಳಿದ್ದಾರೆ ಸರ್. ಹಾಗಂದಾಗ ಇವ್ರೇನು ಮಾಡಿದ್ರು, ಶುಕ್ರವಾರ ತಕ್ಷಣವೇ ಗುರುವಾರ ನೈಟೇ ಶಿವಮೊಗ್ಗ ಸರ್ಜಿ ಕರ್ಕೊಂಡು ಹೋಗಿದ್ದಾರೆ ಸರ್. ಶಿವಮೊಗ್ಗ ಸರ್ಜಿ ಕರ್ಕೊಂಡು ಹೋದಾಗ ಸರ್ಜಿ ಆಸ್ಪತ್ರೆಯಲ್ಲಿ ನೋಡಿದ್ದಾರೆ ಸರ್. ನೋಡಿಬಿಟ್ಟು ನೈಟೆಲ್ಲ ನೋಡಿ ಯಾಕೋ ಸರಿ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಇವು ಪೇರೆಂಟ್ಸ್ಗಳಿಗೆ ತಿಳಿಸ್ಯಾರ ಸರ್. ಲಕ್ಷ್ಮಣ ನಾಯ್ಕಗಾಗಲಿ ಶಶಿಕುಮಾರ್ ನಾಯ್ಕಗೆ ಎಲ್ರಿಗೂ ತಿಳಿಸಿದ್ದಾರೆ ಸರ್ ಡಾಕ್ಟ್ರು. ನಂತರ ಶುಕ್ರವಾರ ಬೆಳಗ್ಗೆ ತಕ್ಷಣವೇ ಆ ಮಗು ಏನಾಯ್ತು ಏನೋ ಏಕಾಏಕಿ ಸಾವಪ್ಪಿದೆ ಸರ್.
ನೋಡಿ, ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಪಾಪ ಈ ಪುಟ್ಟ ಕಂದಮ್ಮನ ವೈದ್ಯನ ನಿರ್ಲಕ್ಷ್ಯದಿಂದ ಮಣ್ಣು ಪಾಲಾಗಿದೆ. ಈ ಪುಟಾಣಿ ಮಗುವಿನ ಸಾವಿಗೆ ನ್ಯಾಯ ದೊರೆಯುತ್ತದೆಯೋ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ SLC, PUC, degree ಓದಿದವರಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಹಾಕುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ನೀಡಲೆಂದೇ ಸ್ಥಾಪಿತವಾಗಿರುವ ನಮ್ಮ ನಿಮ್ಮೆಲ್ಲರ CM news YouTube channel ಅನ್ನು ವೀಕ್ಷಿಸು.